ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದೊಳ್ಳೆ ಅನುಷ್ಠಾನನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ಪೆಷಲ್ಲಾಗಿ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಅನುಷ್ಠಾನ. ನಾರ್ಮಲಾಗಿ ಎಲ್ಲರೂ ಈ ಮದುವೆ ಟೈಮಲ್ಲಿ, ಇಲ್ಲಾಂದರೆ ಯಾವ್ದಾದ್ರು ಮುಖ್ಯವಾದ ಹಬ್ಬದ ಟೈಮಲ್ಲಿ, ಇಲ್ಲ ಮನೇಲಿ ಏನಾದರೂ ಫಂಕ್ಷನ್ ಇದೆ ಅಂದ್ಬಿಟ್ಟು ಡೇಟ್ ಮುಂದೆ ಹೋಗೋ ಥರ ಹಿಂದೆ ಹೋಗೋ ಥರ ಮಾತ್ರೆಗಳನ್ನ ತೊಗೊತಾರೆ. ಅದರಿಂದ ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಿದ್ರೂ ಅನಿವಾರ್ಯ ಕಾರಣ ಅಂತ ಹೇಳಿಬಿಟ್ಟು ತಗೊತಾರೆ. ಅದ್ರ ಬದಲು ಈ ಥರ ಒಂದು ಸಿಂಪಲ್ ಅನುಷ್ಠಾನ ಮಾಡಿಕೊಂಡ್ರೆ ತುಂಬಾ ಹೆಲ್ತ್ಗೂ ಒಳ್ಳೆಯದು. ಹಾಗೆ ಈ ಅನುಷ್ಠಾನನ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಹಾಗೆ ಕರೆಕ್ಟಾಗಿ ಫಾಲೋ ಮಾಡಬೇಕು. ಮೊದಲನೇ ಸ್ಟೆಪ್ಪು, ಡೇಟ್ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಇಂಥ ದಿನ ನಮಗೆ ಡೇಟ್ ಆಗುತ್ತೆ ಅಂತ. ಆ ಡೇಟ್ಗಿಂತ ಒಂದಿನ ಅಥವಾ 2 ದಿನ ಮುಂಚೆ ತಲೆಗೆ ಸ್ನಾನ ಮಾಡಿಕೊಂಡು ಅದಾದಮೇಲೆ ಈ ಒಂದು ರೂಪಾಯಿ ಕಾಯಿನ ನೀರಲ್ಲಿ ಒಂದ್ಸರಿ ತೊಳೆದ್ಬಿಟ್ಟು ಅದಾದಮೇಲೆ ಹೀಗೆ ಇಟ್ಕೊಂಡು ನೀವು ನಂಬಿರುವಂಥ ಯಾವುದಾದ್ರೂ ದೇವರಾಗಿರಬೇಕು, ಆ ದೇವ್ರನ್ನ ನೆನೆಸ್ಕೊಂಡು ನನಗೆ ಈ ದಿನ ಇಂಥ ಕಾರ್ಯ ಆಗೋವರೆಗೂ ನನಗೆ ಮುಟ್ಟಾಗಬಾರ್ದು ಅಥವಾ ಡೇಟ್ ಆಗಬಾರ್ದು ಅಂತ ಕೇಳಿಕೊಂಡು ಆ 1 ರೂಪಾಯಿ ಕಾಯಿನ ಈ ಥರ ಉಪ್ಪು, ಕಲ್ಲುಪ್ಪಲ್ಲಿ ಒಂದು ಪಾತ್ರೆ ಕಲ್ಲುಪ್ಪು ಹಾಕ್ಕೊಂಡು ಈ ಥರ ಇಡಬೇಕು. ಇಷ್ಟೇ ಇಷ್ಟೇ ಅನುಷ್ಠಾನ. ಇದಾದಮೇಲೆ ಆ ಫಂಕ್ಷನ್ ಮುಗಿದ್ಮೇಲೆ ಇದನ್ನು ತೆಗಿಬೇಕು, ಆ ಉಪ್ಪಿಂದ ತೆಗಿಬೇಕು. ಅದಾದಮೇಲೆ ಉಪ್ಪನ್ನು ನೀವು ಯೂಸ್ ಮಾಡ್ಬೋದು ಅಥವಾ ಚೆಲ್ಬೋದು, ಏನಾದರೂ ಮಾಡ್ಬೋದು. ಆ 1 ರೂಪಾಯಿ ಕಾಯಿನ ನೀವು ನೆನೆಸ್ಕೊಂಡಿರ್ತೀರಲ್ಲ, ಆ ದೇವಸ್ಥಾನಕ್ಕೆ ಹೋಗಿ ಹುಂಡಿಗೆ ಹಾಕ್ಬಿಡಿ. ಅಷ್ಟೇ ಅಷ್ಟೇ ಸಿಂಪಲ್ ಅನುಷ್ಠಾನ. ಹಾಗೆ ಈ ವಿಡಿಯೋನ ತುಂಬ ಜನ ಹೆಣ್ಮಕ್ಳಿಗೆ ಶೇರ್ ಮಾಡಿ, ನಿಮ್ಮ ಅಕ್ಕ ತಂಗಿರಾಗಿರ್ಬೋದು, ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಇಲ್ಲಿಗೆ ನನ್ನ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.